ಎಲ್ಲರಿಗೂ ನಮಸ್ಕಾರ. ನಮ್ಮ SANGAATI YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಸುಸಂತಿ. ಶ್ರಾವಣ ಮಾಸ ಹಬ್ಬಗಳು ಬಂತು ಅಂತೆಲ್ಲ ಮಾತಾಡಿ ಶ್ರಾವಣ ಸಂಭ್ರಮಕ್ಕೇನೋ ರೆಡಿ ಆದ್ವಿ. ಆದರೆ ಹೊರಗಡೆ ಕೆಲ್ಸಕ್ಕೆ ಹೋಗೋರಿಗೆ ಸಂಭ್ರಮ ಪಡೋಕ್ಕೆ ಖುಷಿ, ಆದರೆ ರೆಡಿ ಮಾಡ್ಕೊಳ್ಳೋಕ್ಕೆ ಟೈಮ್ ಸಾಕಾಗಲ್ಲ. ಮನೇಲಿ ಹಿರಿಯರಿದ್ರೆ ಪರವಾಗಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ. ಇಲ್ಲದೆ ಹೋದರೆ ಮತ್ತೆ ಸ್ಟ್ರೆಸ್ಸು, tension ಅಂತ. ಅದಕ್ಕೆ ಹಾಗೆಲ್ಲ ಏನು ಮಾಡ್ಕೊಳ್ಳೋಕೆ ಹೋಗಲೇಬೇಡಿ. ಹಬ್ಬಕ್ಕೆ ಸ್ವಲ್ಪ ಮುಂಚಿತವಾಗಿಯೇ ಒಂದು CHECKLIST ಅಂತ ರೆಡಿ ಮಾಡಿಕೊಂಡು ಅದ್ರ ಪ್ರಕಾರ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಹಬ್ಬದ ದಿವಸ ನೀವು ಆರಾಮಾಗಿ ಪೂಜೆನೂ ಮಾಡ್ಬೋದು, ನೀವು ಚೆನ್ನಾಗಿ ರೆಡಿ ಆಗ್ಬೋದು. ಅದು ಹೇಗೆ ಅಂತ ಹೇಳಕ್ಕೇ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಆದರೆ ಅದಕ್ಕೆ ಮುಂಚೆ ಒಂದು ಮಾತು, ನೀವು ಅವತ್ತು ಅದಿಲ್ಲ ಇದಿಲ್ಲ, ಹೀಗೆ ಮಾಡ್ಕೊಳ್ಳಿಲ್ಲ ಹಾಗೆ ಮಾಡ್ಕೊಳ್ಳಿಲ್ಲ ಅಂತೆಲ್ಲ ಮನ್ಸು ಕೆಡಿಸ್ಕೊಂಡು ಬೇಜಾರು ಮಾಡ್ಕೋಬೇಡಿ. ಹ್ಯಾಪಿಯಾಗಿ ಪೂಜೆ ಮಾಡಿ. ಇನ್ನು ಹಬ್ಬಕ್ಕೆ ಅಂತ items ready ಮಾಡ್ಕೊಳ್ಳೋಕೆ ಮುಂಚೆ ನಾವು ಇದು ಮೂರನ್ನು ತಯಾರಿ ನಡೆಸ್ಕೊಳ್ಳೇಬೇಕು. ಭಕ್ತಿ, ಶ್ರದ್ಧೆ, ನಂಬಿಕೆ. ಹೌದು, ಮೊದಲು ನಾವು ಮಾನಸಿಕವಾಗಿ ತಯಾರಾದರೆ ಮಾತ್ರ ಹಬ್ಬ ಹರಿದಿನ ಪೂಜೆ ಪುನಸ್ಕಾರ ಎಲ್ಲ ಚೆನ್ನಾಗಿ ಮಾಡೋಕ್ಕಾಗೋದು. ನಿಮಗೆ ಇಷ್ಟ ಇದ್ದರೆ, ನೀವು ಮಾಡಬೇಕು ಅಂದ್ಕೊಂಡ್ರೆ ಮಾತ್ರ ಭಕ್ತಿಯಿಂದ ಪೂಜೆ ಮಾಡಿ. ಯಾರೋ ಹೇಳಿದ್ರು ಅಂತಾಗಲಿ, ಮಾಡಬೇಕಲ್ಲ ಅಂತಾಗಲಿ ಪೂಜೆ ಮಾಡೋಕ್ಕೆ ಹೋಗಬೇಡಿ. ಇನ್ನು ಭಕ್ತಿಯಿಂದ ಪೂಜೆ ಮಾಡೋಕ್ಕೆ ಕೂತ ಮೇಲೆ ನೀವು ಎಷ್ಟೊತ್ತು ಪೂಜೆ ಮಾಡ್ತೀರೋ, 10 ನಿಮಿಷನೋ 30 ನಿಮಿಷನೋ, ಶ್ರದ್ಧೆಯಿಂದ ಪೂಜೆ ಮಾಡಿ. ನಿಮ್ಮ ಗಮನ ಪೂರ್ತಿ ನೀವು ಮಾಡ್ತಿರೋ ಪೂಜೆ ಮೇಲೆ ಮಾತ್ರ ಇರಲಿ. ಭಕ್ತಿ ಶ್ರದ್ಧೆಯಿಂದ ಯಾವಾಗ ಪೂಜೆ ಕೂತ್ಕೋತೀರೋ, ನೀವು ಯಾವ ದೇವ್ರಿಗೆ ಪೂಜೆ ಮಾಡ್ತಿದ್ದೀರೋ ಆ ಶಕ್ತಿಯಲ್ಲಿ ನೀವು ನಂಬಿಕೆ ಇಡಿ. ಯಾವುದೋ ಉದ್ದೇಶ ಇಟ್ಕೊಂಡು ಅದಾಗುತ್ತೋ ಇಲ್ವೋ ಅಂದ್ಕೊಂಡು ಪೂಜೆ ಮಾಡಬೇಡಿ. ಎಲ್ಲ ಒಳ್ಳೆಯದಾಗತ್ತೆ ಅಂದ್ಕೊಂಡು ಪೂಜೆ ಮಾಡಿ, ಎಲ್ಲ ಒಳ್ಳೆಯದೇ ಆಗತ್ತೆ. ಮಾನಸಿಕವಾಗಿ ಇಷ್ಟೆಲ್ಲ ರೆಡಿ ಆದಮೇಲೆ ಇನ್ನು ಸಾಮಗ್ರಿಗಳು ರೆಡಿ ಮಾಡ್ಕೊಳ್ಳೋದು ಎಷ್ಟೊತ್ತು? ಬನ್ನಿ CHECKLIST ready ಮಾಡ್ಕೊಳ್ಳೋಣ.
ನಾವು ಯಾವುದೇ ಹಬ್ಬ ಅಥವಾ ಶುಭ ಕಾರ್ಯ ಶುರು ಮಾಡೋದಕ್ಕಿಂತ ಮುಂಚೆ ಮೊದಲು ರೆಡಿ ಮಾಡ್ಕೋಬೇಕಾಗಿರೋದು ಅರ್ಶಿನ ಕುಂಕುಮ ತಟ್ಟೆ. ಮಂಗಳದ್ರವ್ಯಗಳು ಅಂತಲೇ ಹೇಳ್ತೀವಿ ಇದಕ್ಕೆ. ಇದರಲ್ಲಿ ಅರ್ಶಿನ ಕುಂಕುಮದ ಜೊತೆಗೆ ಚಂದ್ರ, ಇದು ಹೀಗೆ ಗ್ರಂಥಿಗೆ ಅಂಗಡಿನಲ್ಲಿ ಸಿಗತ್ತೆ. ಅರ್ಶಿನ ಕುಂಕುಮ ಚಂದ್ರ ಜೊತೆಗೆ ಸ್ವಲ್ಪ ಅಡಿಕೆ ಚೂರುಗಳು, ಇದು ನೈವೇದ್ಯಕ್ಕೆ ಬೇಕಾಗತ್ತೆ. ಮತ್ತು ಯಾವುದೇ ನೈವೇದ್ಯನ ದಕ್ಷಿಣೆ ಇಲ್ಲದೆ ಮಾಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಒಂದಿಷ್ಟು ಕಾಯಿನ್ಸ್ ಕೂಡ ಇಟ್ಕೊಳ್ಳೋಣ. ಹಾಗೆಯೇ ಇನ್ನೊಂದು ವಿಷಯ, ಈ ಥರ ರೆಡಿ ಮಾಡ್ಕೊಂಡಿದ್ದ ಅರ್ಶಿನ ಕುಂಕುಮದ ಬಟ್ಲನ್ನು ಬರೀ ದೇವ್ರ ಪೂಜೆಗೆ ಇಟ್ಕೊಂಡು ಬಂದವ್ರಿಗೆಲ್ಲ ಕೊಡೋದಕ್ಕೆ ಈ ಥರ ಸೆಪ್ರೇಟಾಗಿ ಅರ್ಶಿನ ಕುಂಕುಮದ ಬಟ್ಲನ್ನು ರೆಡಿ ಮಾಡ್ಕೊಳ್ಳಿ.
ನೆಕ್ಸ್ಟು ಅಕ್ಷತೆ. ಈ ಅಕ್ಷತೆ ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ, ಏಕೆಂದರೆ ನೀವು ಪೂಜೆ ಮಾಡುವಾಗ ಅಕಸ್ಮಾತ್ ಒಂದೆರಡು ಅರಳು ಹೂವು ಕಮ್ಮಿ ಆದ್ರೂ ಅದಕ್ಕೆ ಬದಲಾಗಿ ಕೂಡ ಅಕ್ಷತೆ ಹಾಕಿ ಪೂಜೆ ಮಾಡಬಹುದು. ಜೊತೆಗೆ ಅಷ್ಟೋತ್ತರ ಎಲ್ಲದಕ್ಕೂ ಬೇಕಾಗತ್ತೆ. ಎಲ್ಲ ಪೂಜೆಗೂ ಈ ಥರ ಹಳದಿ ಅಕ್ಷತೆ ಆಗತ್ತೆ. ಗಣಪತಿ ಪೂಜೆಗೆ, ಅನಂತನ ಪೂಜೆಗೆಲ್ಲ ಕೆಂಪು ಅಕ್ಷತೆ ಬೇಕಾಗತ್ತೆ. ಇವೆರಡನ್ನೂ ಹೇಗೆ ಮಾಡೋದು ಅಂತ ನಾನು ಮುಂದಿನ ವಿಡಿಯೋಲಿ ತೋರಿಸ್ಕೊಡ್ತೀನಿ. ನೆಕ್ಸ್ಟು ಗಂಧ. ನಿಮ್ಮ ಹತ್ರ ಈ ರೀತಿ ಸಾಣೆಕಲ್ಲಿದ್ದರೆ ಸಾಣೆಕಲ್ ಮೇಲೆ ಒಂದು ಡ್ರಾಪ್ ನೀರು ಹಾಕಿ ಒಂದು ಚಿಟಿಕೆ ಅರಿಶಿನ ಹಾಕಿ ತೇಯ್ದು ಗಂಧ ತೆಕ್ಕೊಳ್ಬಹುದು. ಅರಿಶಿನ ಹಾಕೋ ಉದ್ದೇಶ ಅಂದರೆ ಗಂಧ ಸ್ವಲ್ಪ ಬೇಗ ಬರುತ್ತೆ ಅಂತ ಅಷ್ಟೇ. ಅಕಸ್ಮಾತ್ ಇದಿಲ್ಲ ಅಂದರೆ ಈಗ ರೆಡಿಮೇಡ್ ಗಂಧದ ಪುಡಿ ಸಿಗುತ್ತಲ್ಲ, ಅದನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಗಂಧ ರೆಡಿ ಮಾಡಿಕೊಂಡು ಉಪಯೋಗಿಸ್ಕೋಬಹುದು. ನೆಕ್ಸ್ಟು ದೀಪಗಳು. ನೀವು ದೀಪಗಳು ರೆಡಿ ಮಾಡ್ಕೊಳ್ಳುವಾಗ ಆದಷ್ಟು ಮಿನಿಮಮ್ ಅಂದರೆ 2 ಜೊತೆ ರೆಡಿ ಮಾಡ್ಕೊಳ್ಳಿ. ಬೆಳಗ್ಗೆ ಒಂದು ಹಚ್ಕೊಂಡ್ರೆ ಸಂಜೆ ಒಂದು ಜೊತೆ ಹಚ್ಕೊಳ್ಬಹುದು. ಇದಕ್ಕೆ ಮೇಲೆ ನಿಮ್ಮಿಷ್ಟ. ಮತ್ತು ಬೆಳ್ಳಿದೇ ಆಗಬೇಕು ಅಂತೇನಿಲ್ಲ, ಹಿತ್ತಾಳೆ ಕಂಬಗಳು ಇನ್ನೂ ಶ್ರೇಷ್ಠ. ಮತ್ತು ಎಲ್ಲ ಕಂಬಗಳಿಗೂ ಈ ರೀತಿ ಕೊಳವೆಗಳು ತಂದಿಟ್ಕೊಂಬಿಡಿ. ಆವಾಗ ಬತ್ತಿ ಸೈಡಲ್ಲಿ ಹೋಗಿ ಎಣ್ಣೆ ಸೋರ್ತು ಅವೇನೂ ಆಗೋದಿಲ್ಲ. ದೀಪ ಕೂಡ ಅಷ್ಟೇ ಪ್ರಶಾಂತವಾಗಿ ಉರಿಯತ್ತೆ. ಮತ್ತು ಈ ದೀಪಗಳಿಗೆ ಹಾಕೋಕ್ಕೆ ಬತ್ತಿಗಳು, ನೀವು ಹೂಬತ್ತಿ ಉಪಯೋಗಿಸ್ಬಹುದು ಅಥವಾ ಈ ರೀತಿ ಉದ್ದನೆ ಬತ್ತಿಗಳು ಉಪಯೋಗಿಸ್ಕೋಬಹುದು. ಉದ್ದನೆ ಬತ್ತಿ ಉಪಯೋಗಿಸೋದಾದರೆ ಒಂದು ಬತ್ತಿ ಹಾಕಬೇಡಿ, ಇದನ್ನು 2 ಬತ್ತಿ ಅಂದರೆ ಒಂದು ದೀಪಕ್ಕೆ 2 ಬತ್ತಿ ಜೋಡಿ ಮಾಡಿ ಹಾಕಿ. ಹಾಗೆಯೇ ದೀಪಗಳಿಗೆ ಹಾಕೋಕ್ಕೆ ಎಣ್ಣೆ ಮತ್ತು ತುಪ್ಪ ನೀವು ಯಾವುದು ಉಪಯೋಗಿಸ್ತೀರೋ ಅದನ್ನು ಎರಡನ್ನೂ ಒಂದು ಪಕ್ಕಕ್ಕೆ ತೆಗೆದಿಟ್ಕೊಂಬಿಡಿ. ನೆಕ್ಸ್ಟು ಗೆಜ್ಜೆ ವಸ್ತ್ರ. ಈ ಗೆಜ್ಜೆ ವಸ್ತ್ರನ ಹೇಗೆ ರೆಡಿ ಮಾಡ್ಕೋಬೇಕು ಅಂದ್ಬಿಟ್ಟು ನಾನು ಅಕ್ಷತೆ ವಿಡಿಯೋ ಹಾಕ್ತೀನಿ ಅನ್ನಲ್ಲ, ಅದ್ರ ಜೊತೆಗೆ ಹಾಕ್ತೀನಿ. ಏಕೆಂದರೆ ಇದು ಪ್ರತಿಯೊಂದಕ್ಕೂ ಬದಲಾಗತ್ತೆ. ದಿನನಿತ್ಯ ಉಪಯೋಗಿಸೋಕ್ಕೆ ಪುಡಿ ಗೆಜ್ಜೆ ವಸ್ತ್ರ ಅದೊಂದು ಥರ ಇರುತ್ತೆ. ಮತ್ತು ವ್ರತಗಳಲ್ಲಿ ಪ್ರತಿಯೊಂದು ವ್ರತಕ್ಕೂ ಇಷ್ಟಿಷ್ಟು ಎಳೆ ಇಷ್ಟಿಷ್ಟು ಹಿಡಿ ಅಂತ ಬದಲಾಗ್ತಾ ಇರತ್ತೆ. ನಾನು ಅದನ್ನು ನಿಮಗೆ ಪ್ರತಿಯೊಂದು ಡೀಟೇಲಾಗಿ ಬೇರೆ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ಊದ್ಕಡ್ಡಿ, ಕರ್ಪೂರ, ಹಾಗೆಯೇ ಏಕಾರ್ತಿ ಬತ್ತಿ. ಏಕಾರ್ತಿ ಬತ್ತಿ ಅಂದರೆ ಈ ರೀತಿ 3 ಬತ್ತಿಗಳನ್ನು, ನಾನಿಲ್ಲಿ ಹೂಬತ್ತಿ ಸಣ್ಣದಾಗಿತ್ತು ಅದನ್ನೇ ತಗೊಂಡಿದ್ದೀನಿ. ನೀವು ಉದ್ದನೆ ಬತ್ತಿಗಳನ್ನು ಬೇಕಾದ್ರೂ ತಗೊಳ್ಬಹುದು. ಒಟ್ಟಿನಲ್ಲಿ ಈ ರೀತಿ 3 ಬತ್ತಿಗಳನ್ನು ತಗೊಂಡು ತುಪ್ಪದಲ್ಲಿ ನೆನೆಸಿಟ್ಕೊಳ್ಬೇಕು. ತುಪ್ಪನ ನೀವೊಂದು ಸ್ವಲ್ಪ ಬಟ್ಲಿಗೆ ಹಾಕ್ಕೊಂಡು ಕರಗಿಸಿ ಇಟ್ಕೊಳ್ಳಿ, ಆವಾಗ ನೆನ್ಸೋಕ್ಕೆ ಸುಲಭ ಆಗುತ್ತೆ. ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ ಅಂತಲೇ ಹೇಳ್ತಾರೆ. ಈ ಥರ 3 3 ಬತ್ತಿದು ಒಂದು ನೆನೆಸ್ಬೇಡಿ, ಮಿನಿಮಮ್ ಅಂದರೆ 2 ಅಥವಾ 4 ಈ ಥರ ನೆನೆಸ್ಕೊಳ್ಬೇಕು. ನೆಕ್ಸ್ಟು ಊದ್ಕಡ್ಡಿ ಸಿಕ್ಸೋಕ್ಕೆ ಈ ರೀತಿ ಸ್ಟ್ಯಾಂಡ್ ಇದ್ದರೆ ಇಟ್ಕೊಳ್ಳಿ, ಅಥವಾ ಒಂದು ಲೋಟಕ್ಕೆ ಅಕ್ಕಿ ಹಾಕಿ ಈ ರೀತಿ ಉಪಯೋಗಿಸ್ಕೊಳ್ಳಿ, ಅಥವಾ ಒಂದು ಬಾಳೆಹಣ್ಣನ್ನು ಕೂಡ ಉಪಯೋಗಿಸ್ಕೋಬಹುದು. ಏನಂದರೆ ಆಮೇಲೆ ಈ ಬಾಳೆಹಣ್ಣು ತಿನ್ನೋಕ್ಕಾಗಲ್ಲ, ತುಂಬ ಊದ್ಕಡ್ಡಿ ಸ್ಮೆಲ್ ಆಗಿಬಿಟ್ಟಿರುತ್ತೆ. ನೆಕ್ಸ್ಟು ಮಂಗಳಾರತಿ ಅಥವಾ ಏಕಾರತಿ ಮಾಡೋದಕ್ಕೆ ಈ ರೀತಿ ಹಲಗಾರ್ತಿ ಇದ್ದರೆ ಇಟ್ಕೊಳ್ಳಿ, ಅಥವಾ ಒಂದು ತಟ್ಟೆ ಕೂಡ ಉಪಯೋಗಿಸಬಹುದು.
ನೆಕ್ಸ್ಟು ದೀಪ ಹಚ್ಚೋದಕ್ಕೆ ಒಂದು ಮ್ಯಾಚ್ ಬಾಕ್ಸ್, ಹೂವೇನಾದರೂ ಕಟ್ ಮಾಡೋದಕ್ಕೆ ಕತ್ರಿ ಮತ್ತು ಒಂದು ಸಣ್ಣ ಚಾಕು ಇಟ್ಕೊಳ್ಳಿ. ಇಷ್ಟ್ರ ಜೊತೆಗೆ ಒಂದು ಚಿಮಟ ಕೂಡ ಇಟ್ಕೊಳ್ಳಿ. ಕೆಲವು ಸತಿ ದೀಪಕ್ಕೆ ಎಣ್ಣೆ ಹಾಕುವಾಗ ಬತ್ತಿ ಒಳಗಡೆ ಹೊಟ್ಟೋಗ್ಬಿಡುತ್ತೆ, ಅದು ಕೈಯಿಂದ ಎಳೆಯೋದು ಕಷ್ಟ ಆಗುತ್ತೆ. ಹಾಗಾದಾಗ ನೀವು ಈ ಚಿಮಟ ಇಟ್ಕೊಂಡ್ರೆ ಬತ್ತಿನ ಈಸಿಯಾಗಿ ಮೇಲೆ ಕೆಳಗೆ ಮಾಡ್ಕೊಳ್ಬಹುದು. ನೆಕ್ಸ್ಟು ಹಸಿ ದಾರ. ವ್ರತ ಇದ್ದು ಪೂಜೆ ಮಾಡೋರು ಪೂಜೆ ಎಲ್ಲ ಆದಮೇಲೆ ಕಡೆಯಲ್ಲಿ ಕೈಗೆ ದಾರ ಕಟ್ಕೊಳ್ಳೋ ಪದ್ಧತಿ ಇದೆ. ಈ ದಾರ ಕೂಡ ಅಷ್ಟೇ, ಪ್ರತಿಯೊಂದಕ್ಕೂ ಇಷ್ಟು ಎಳೆ ಇಷ್ಟು ಗಂಟು ಅಂತ ಬೇರೆ ಬೇರೆ ಇದೆ. ನಾನದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ಒಂದು ಚೊಂಬಲ್ಲಿ ಶುದ್ಧವಾದ ನೀರು ಹಿಡಿದಿಟ್ಕೊಳ್ಳಿ. ನೀವಿನ್ನೂ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡೋರಾದರೆ ಪಂಚತ್ರೆ ಅರ್ಘ್ಯ ಪಾತ್ರೆ ಉದ್ಧರಣೆ ಕೂಡ ಇದ್ರ ಜೊತೆಗೆ ಇಟ್ಕೊಳ್ಳಿ. ಇನ್ನು ನಾವು ನೆಕ್ಸ್ಟು ರೆಡಿ ಮಾಡ್ಕೊಳ್ಬೇಕಾಗಿರೋದು ಪೂಜೆಗೆ ಬೇಕಾದಂಥ ಹೂವು, ಹಣ್ಣು, ತೆಂಗಿನಕಾಯಿ, ಮಾವಿನ ಸೊಪ್ಪು, ಬಾಳೆಕಂದು ಈ ಥರದ್ದು. ಹೂವು ಹಣ್ಣು ಎಲ್ಲ ಇಂತಿಷ್ಟೇ ಅಂತ ಹೇಳೋಕ್ಕಾಗಲ್ಲ. ನಿಮ್ಮ ಮನಸ್ಸೋ ಇಚ್ಛೆ, ನಿಮಗೆಷ್ಟು ಶಕ್ತಿ, ನಿಮಗೆಷ್ಟು ಸಾಧ್ಯನೋ ಅಷ್ಟೂ ಥರ ವೆರೈಟೀಸ್ ರೆಡಿ ಮಾಡ್ಕೊಳ್ಬಹುದು. ನೆಕ್ಸ್ಟು ವೀಳ್ಯದೆಲೆ. ವೀಳ್ಯದೆಲೆ ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ, ಕಲಶಕ್ಕೆ ಬೇಕಾಗತ್ತೆ, ನೈವೇದ್ಯಕ್ಕೆ ಬೇಕಾಗತ್ತೆ. ಜೊತೆಗೆ ನೀವು ವೀಳ್ಯದೆಲೆ ಸೆಲೆಕ್ಟ್ ಮಾಡುವಾಗ ಈ ರೀತಿ ತೊಟ್ಟು ನೀಟಾಗಿರೋದನ್ನು ನೋಡಿಕೊಂಡು ತಗೊಳ್ಳಿ. ತೊಟ್ಟು ಮುರಿದಿರುವಂಥದ್ದಾದರೆ ನಿಮಗೆ ಕಲಶಕ್ಕೆ ಇಡೋಕ್ಕೂ ಆಗಲ್ಲ, ನೈವೇದ್ಯಕ್ಕೂ ಆಗಲ್ಲ. ನೆಕ್ಸ್ಟು ಗಣೇಶನ ಪೂಜೆ ಮಾಡುವಾಗ ಜನ್ವಾರ ಬೇಕಾಗತ್ತೆ. ಗಣೇಶ ಬ್ರಹ್ಮಚಾರಿ ಆದ್ದರಿಂದ ಈ ರೀತಿ ಒಂಟಿ ಜನ್ವಾರ ಇಟ್ಕೊಳ್ಳಿ. ಇನ್ನು ನೆಕ್ಸ್ಟು ನಾವು ರೆಡಿ ಮಾಡ್ಕೊಳ್ಬೇಕಾಗಿರೋದು ಪೂಜೆಗೆ ಬೇಕಾದಂಥ ದೇವ್ರ ಫೋಟೋಗಳು ಮತ್ತು ವಿಗ್ರಹಗಳು. ಫೋಟೋಗಳು ನೀವು ಅವತ್ತು ಯಾವ ದೇವ್ರ ಪೂಜೆ ಮಾಡ್ತೀರೋ ಅದನ್ನು ಇಟ್ಕೊಳ್ಳಿ. ವಿಗ್ರಹಗಳು ನಿಮ್ಮ ಹತ್ರ ಇದ್ದರೆ ಇಟ್ಕೊಳ್ಳಿ. ಲಕ್ಷ್ಮಿ, ಗೌರಿ, ಕೃಷ್ಣ ಯಾವ್ದು ಬೇಕಾರಾಗಿರಬಹುದು. ಅಕಸ್ಮಾತ್ ವಿಗ್ರಹ ಇಲ್ಲದೆ ಹೋದರೆ ಒಂದು ವೀಳ್ಯದೆಲೆ ಮೇಲೆ ಒಂದು ಕಾಯಿನ್ ಇಟ್ಟು ಅದಕ್ಕೆ ಅರ್ಶಿನ, ಕುಂಕುಮ, ಹೂವು, ಅಕ್ಷತೆ ಪೂಜೆ ಮಾಡಿ ಅದ್ರ ಮೇಲೆ ಅಷ್ಟೋತ್ತರ ಕುಂಕುಮಾರ್ಚನೆ ಮಾಡ್ಕೊಳ್ಬಹುದು. ಆದರೆ ನಾವು ಯಾವುದೇ ಪೂಜೆ ಮಾಡೋದಕ್ಕಿಂತ ಮುಂಚೆ ಮೊದಲು ಗಣೇಶನ ಪೂಜೆ ಮಾಡಿ ಆಮೇಲೆ ಪೂಜೆ ಮುಂದುವರಿಸೋದು ಪದ್ಧತಿ. ಹಾಗಾಗಿ ಗಣೇಶನ ವಿಗ್ರಹ ಇದ್ದರೆ ಮಾತ್ರ ಇಟ್ಕೊಳ್ಳಿ. ಅಕಸ್ಮಾತ್ ಗಣೇಶನ ವಿಗ್ರಹನೂ ಇಲ್ಲ ಅಂತಾದರೆ ಗ್ರಂಥಿಗೆ ಅಂಗಡಿನಲ್ಲಿ ನಿಮಗೆ ಈ ರೀತಿ ಉಂಡೆ ಅಡಿಕೆ ಸಿಗತ್ತೆ. ಹಸಿ ಅಡಿಕೆ ಅಂತಲೂ ಹೇಳ್ತಾರೆ ಇದಕ್ಕೆ. ಈ ರೀತಿ ಉಂಡೆ ಅಡಿಕೆ ತೊಗೊಂಡು ಬಂದು ಇದಕ್ಕೆ ಸ್ವಲ್ಪ ಗಂಧ ಇಟ್ಟು ಚಂದ್ರ ಅಥವಾ ಕುಂಕುಮ ಹಚ್ಚಿ ಈ ಅಡಿಕೆನ ಒಂದು ನಾಣ್ಯದ ಮೇಲಿಟ್ಟು ಗಣೇಶನ ವಿಗ್ರಹದ ಬದಲಾಗಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಕೊಳ್ಬಹುದು. ನೆಕ್ಸ್ಟು ದೇವ್ರ ಫೋಟೋ ಮತ್ತು ವಿಗ್ರಹ ಎಲ್ಲ ಜೋಡಿಸೋದಕ್ಕೆ ಮಣೆಗಳು. ನಾನು ಇದಿಷ್ಟು ಸಾಮಾನನ್ನ ಒಂದು ದೊಡ್ಡ ಮಣೆ ಮೇಲೆ ಜೋಡಿಸಿದ್ದೀನಿ. ಈ ಥರ ಮಣೆ ಇದ್ದರೂ ಇಟ್ಕೊಳ್ಳಿ, ಅಥವಾ ಚಿಕ್ಕ ಮಣೆ ಇದ್ದರೂ ಇಟ್ಕೊಳ್ಳಿ, ಅಥವಾ ಎರಡು ಇದ್ದರೆ ಎರಡು ಥರನೂ ಇಟ್ಕೊಳ್ಳಿ. ಏಕೆಂದರೆ ಯಾವುದೇ ಫೋಟೋಗಳನ್ನು ಅಥವಾ ವಿಗ್ರಹಗಳನ್ನು ನೆಲದ ಮೇಲೆ ಇಡಬೇಡಿ ಅಷ್ಟೇ. ನೆಕ್ಸ್ಟು ಹೂವು ಹಣ್ಣು ಎಲ್ಲ ಇಟ್ಕೊಳ್ಳೋದಕ್ಕೆ ಟ್ರೇಗಳು, ತಟ್ಟೆಗಳು ಈ ಥರದ್ದನ್ನು ತೆಗೆದಿಟ್ಕೊಳ್ಳಿ. ಚಿಕ್ಕದು ದೊಡ್ಡದು ಎಲ್ಲ ಥರದ್ದು ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಇಟ್ಕೊಳ್ಳಿ. ನಾನಿಲ್ಲಿ ಸುಮಾರು ಎಲ್ಲ ತಟ್ಟೆಗಳಲ್ಲೇ ಜೋಡಿಸಿದ್ದೀನಿ, ಹಾಗಾಗಿ ಮತ್ತೆ ಟ್ರೇನ ತೋರಿಸಿಲ್ಲ.
ನೆಕ್ಸ್ಟು ದೇವ್ರ ಮುಂದೆ ಇಡೋದಕ್ಕೆ ರಂಗೋಲಿ. ಇದು ನೀವು ಹೊರಗಡೆ ಸಿಗೋ ರಂಗೋಲಿ ಉಪಯೋಗಿಸ್ಕೋಬೋದು, ಅಥವಾ ಅಕ್ಕಿ ಹಿಟ್ಟಿನ ರಂಗೋಲಿ ಮಾಡ್ಕೋಬೋದು, ಅಥವಾ ಅಕ್ಕಿ ನೆನೆಸಿ ತಿರುವಿ ಮಾಡ್ತಾರಲ್ಲ ಆ ಥರದ್ದು ಕೂಡ ಇಟ್ಕೊಳ್ಬಹುದು. ನೋಡಿ, ನಿಮ್ಗೆ ಯಾವ್ದು ಬೇಕು ಇಟ್ಕೊಳ್ಬಹುದು. ಇಲ್ಲಿ ನೀವು ಮಣೆ ಮುಂದೆ ಹೇಗೆ ರಂಗೋಲಿ ಇಡ್ತೀರೋ ಅದೇ ಥರ ಮಣೆ ಮೇಲೆ ಕೂಡ ಎರಡೆಳೆ ರಂಗೋಲಿ ಇಟ್ಬಿಟ್ಟು ಅದ್ರ ಮೇಲೆ ಫೋಟೋ ಅಥವಾ ವಿಗ್ರಹ ಇಡಿ. ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಇದರಲ್ಲೆಲ್ಲ ಬಳೆ ಬಿಚ್ಚೋಲೆ ಸೆಟ್ ಬೇಕಾಗತ್ತೆ. ನಿಮಗೆ ಇದು ಹೀಗೆ ಸಿಕ್ಕುತ್ತೆ. ಅದಲ್ಲದೆ ನೀವು ಕೂಡ ಬೇರೆ ರೆಡಿ ಮಾಡ್ಕೊಳ್ಬಹುದು. ಈ ಬಳೆ ಬಿಚ್ಚೋಲೆ ಸೆಟ್ ಅಂದರೆ ಅರ್ಶಿನ ಕುಂಕುಮದ ಪ್ಯಾಕೆಟು, ಕನ್ನಡಿ, ಬಾಚನ್ಗೆ, ಕಪ್ಪಿನ ಡಬ್ಬಿ, ಬಳೆ, ಬಿಚ್ಚೋಲೆ, ಅರ್ಶಿನದ ಕೊಂಬು, ಕರಿಮಣಿ ಕುಚ್ಚು ಇದಿಷ್ಟು ಇರುತ್ತೆ. ಇದನ್ನೆಲ್ಲ ನೀವು ಒಂದು ಕವರ್ಗೆ ಹಾಕಿಟ್ಕೊಂಬಿಟ್ರೆ ಯಾವ ವಸ್ತುನೂ ಮರೆಯೋಗೋಜಿರಲ್ಲ. ಗೌರಿ ಪೂಜೆ ಮಾಡುವಾಗ ಈ ಪ್ಯಾಕೆಟ್ ಸಮೇತ ಹಾಗೆ ಸಮರ್ಪಣೆ ಮಾಡಿಬಿಡಬಹುದು. ಇದು ಗೌರಿ ಬಳೆ ಅಂತ ಹೀಗೆ ಸಿಗುತ್ತೆ. ನಂಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತು ಅಂತ ತೊಗೊಂಡು ಬಂದೆ. ಒಂಥರ ಚೆನ್ನಾಗಿದೆ ಅಲ್ಲ, ಪುಟ್ ಪುಟ್ಟದಾಗಿ ಕಲರ್ಫುಲ್ಲಾಗಿ. ಇದು ಕಂಪಲ್ಸರಿ ಏನಿಲ್ಲ. ಇನ್ನು ಪೂರ್ಣಫಲ. ಪೂರ್ಣಫಲ ಅಂದರೆ ಈ ರೀತಿ ಒಂದು ತಟ್ಟೆನಲ್ಲಿ ವೀಳ್ಯದೆಲೆ ಇಟ್ಕೊಳ್ಳಿ, 4 ಅಥವಾ 5. ಅದರ ಮೇಲೆ ಒಂದು ಸ್ವಲ್ಪ ಅಡಿಕೆ ಇಡಿ, ದಕ್ಷಿಣೆಗೆ ಒಂದು ಕಾಯಿನ್ ಇಡಿ, ಇದ್ರ ಮೇಲೆ ಅರ್ಶಿನ ಕುಂಕುಮ ಹಚ್ಚಿದಂಥ ಒಂದು ತೆಂಗಿನಕಾಯಿನ ಇಡಿ. ಇದನ್ನು ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ದೇವರಿಗೆ ಮುಟ್ಟಿಸಿ ದೇವರ ಬಲಭಾಗದಲ್ಲಿ ಇಡಬೇಕು. ಪೂರ್ಣ ಫಲ ಇಡದೇ ಇದ್ದರೆ ವ್ರತ ಕಂಪ್ಲೀಟ್ ಆಗಿದ್ದ ಲೆಕ್ಕನೇ ಇಲ್ಲ. ನೆಕ್ಸ್ಟು ಗಂಟೆ. ಘಂಟಾನಾದ ಆದ್ರೇ ಅಲ್ಲಿ ಪೂಜೆ ಶುರುವಾಗಿದ್ದ ಲೆಕ್ಕ. ಗಂಟೆನ ಯಾವತ್ತೂ ನೆಲದ ಮೇಲೆ ಇಡಬೇಡಿ, ಒಂದು ಪುಟ್ಟ ತಟ್ಟೆನಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟು ಆರತಿ ತಟ್ಟೆ ಸೊಡ್ಲು ತೆಗೆದಿಟ್ಕೊಳ್ಳಿ. ಇದು ಪೂಜೆ ಎಲ್ಲ ಆದಮೇಲೆ ಕಡೆಯಲ್ಲಿ ದೇವರಿಗೆ ಆರತಿ ಮಾಡೋದಕ್ಕೆ. ನೀವು ಆರತಿ ಮಾಡುವಾಗ ತಟ್ಟೆಗೆ ಒಂದು ಸ್ವಲ್ಪ ನೀರು ಹಾಕಿ, ಅರ್ಶಿನ ಕುಂಕುಮ ಅಕ್ಷತೆ ಹೂವು ಹಾಕಿ, ಈ ದೀಪಗಳಿಗೆ ತುಪ್ಪದ ಬತ್ತಿ ಇಟ್ಟು ದೇವರಿಗೆ ಆರತಿ ಮಾಡಿ. ನೆಕ್ಸ್ಟು ಉಪಾಯನ ದಾನ. ಉಪಾಯನ ದಾನಕ್ಕೆ ಒಂದು ತಟ್ಟೆಗೆ ಸ್ವಲ್ಪ ಅಕ್ಕಿ ಹಾಕಿ, ಅದರ ಮೇಲೆ ಎರಡೆರಡು ವೀಳ್ಯದೆಲೆ ಇಟ್ಟು, ವೀಳ್ಯದೆಲೆ ಮೇಲೆ ಅಡಿಕೆ ಇಟ್ಟು, ನಿಮ್ಮ ಯಥಾಶಕ್ತಿ ದಕ್ಷಿಣೆ ಅದರ ಮೇಲೆ ಇಟ್ಟು, ಎರಡೂ ವೀಳ್ಯದೆಲೆ ಮೇಲೆ ಒಂದೊಂದು ತೆಂಗಿನಕಾಯಿ ಇಟ್ಟು ಉಪಾಯನ ದಾನ ಕೊಡಬೇಕು. ನೀವು ಇದನ್ನು ನಿಮ್ಮ ಪೂಜೆ ಮಾಡ್ಸೋಕ್ಕೆ ಬಂದ ಶಾಸ್ತ್ರಿಗಳಿಗೆ ಕೊಡಬಹುದು, ಅಥವಾ ನಿಮ್ಮ ತಂದೆ ಹಿರಿಯರು ಯಾರಿದ್ರೂ ಅವ್ರಿಗೆ ಕೊಡಬಹುದು, ಅಥವಾ ದೇವಸ್ಥಾನಕ್ಕೆ ಕೂಡ ಕೊಟ್ಬಿಟ್ಟು ಬರಬಹುದು. ನೆಕ್ಸ್ಟು ಹಬ್ಬದ ದಿವಸನೇ ನೀವು ರೆಡಿ ಮಾಡ್ಕೊಳ್ಬೇಕಾಗಿರೋದು ಅಂತಂದರೆ ಪಂಚಾಮೃತ. ಪಂಚಾಮೃತ ಅಂದರೆ ಈ 5 ಸಾಮಗ್ರಿಗಳು ಬರುತ್ತೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆ, ಈ ಐದನ್ನು ನೀವು ಬೇರೆ ಬೇರೆ ತೆಗೆದಿಟ್ಕೊಂಡು ಅದರಲ್ಲಿ ಅಭಿಷೇಕ ಮಾಡಬಹುದು, ಅಥವಾ ಈ ರೀತಿ ಒಟ್ಟಿಗೆ ಬಟ್ಲಿಗೆ ಹಾಕಿಟ್ಕೊಂಡು ಅದರಲ್ಲಿ ಕೂಡ ಅಭಿಷೇಕ ಮಾಡಬಹುದು. ಕಡೆಯಲ್ಲಿ ಅಭಿಷೇಕ ಎಲ್ಲ ಆದಮೇಲೆ ಇದನ್ನೇ ತೀರ್ಥದ ಥರ ತಗೊಳ್ಳೋದು. ಹಾಗಾಗಿ ನೀವು ಇದಕ್ಕೆ ಬೇಕಾದರೆ ಬಾಳೆಹಣ್ಣು ಹೆಚ್ಚು ಹಾಕ್ಕೋಬೋದು, ಡ್ರೈ ಫ್ರೂಟ್ಸ್ ಕೂಡ ಸೇರಿಸ್ಕೊಂಡು ತೀರ್ಥ ತಗೊಳ್ಬಹುದು. ಇದಿಷ್ಟು ಸಾಮಾನು ಜೊತೆಗೆ ನಿಮ್ಮ ಅನುಕೂಲಕ್ಕೆ, ನಿಮ್ಮ ಉಪಯೋಗಕ್ಕೆ ಒಂದೆರಡು ಕೈ ಒರೆಸ್ಕೊಳ್ಳೋ ಟವಲ್ ಇಟ್ಕೊಳ್ಳಿ, ಜೊತೆಗೆ ಸ್ವಲ್ಪ ಟಿಶ್ಯೂಸ್ನು ಇಟ್ಕೊಳ್ಳಿ. ಎಣ್ಣೆ ತುಪ್ಪ ಎಲ್ಲ ಹಾಕುವಾಗ ಕೈ ಜಿಡ್ಡಾಗತ್ತೆ, ಟವಲಲ್ಲಿ ಒರೆಸ್ಕೊಂಡ್ರೆ ಟವಲ್ ಹಾಳಾಗತ್ತೆ, ಹಾಗಾಗಿ ಟಿಶ್ಯೂ ಉಪಯೋಗಕ್ಕೆ ಬರುತ್ತೆ. ಸಾಮಾನ್ಯವಾಗಿ ಒಂದು ಪೂಜೆಗೆ, ವ್ರತಕ್ಕೆ ಅಂತ ಬೇಕಾಗೋ ಎಲ್ಲ ಸಾಮಗ್ರಿಗಳನ್ನು ಹೇಳಿದ್ದೀನಿ ಅಂದ್ಕೊಳ್ತೀನಿ. ಇದಕ್ಕೆ ಮೀರಿದ್ದು ಹೆಚ್ಚಿಗೆ ಏನಾದರೂ ಬೇಕಾದರೆ ನಿಮ್ಮ ಸಂತೋಷ, ನಿಮ್ಮ ಅನುಕೂಲ, ಎಷ್ಟು ಬೇಕಾದರೂ ರೆಡಿ ಮಾಡ್ಕೊಳ್ಬಹುದು.
ಈ ವಿಡಿಯೋ ನಿಮಗಿಷ್ಟ ಆಗಿದೆ, ಉಪಯುಕ್ತ ಅನಿಸಿದೆ ಅಂತ ಅಂದ್ಕೊಳ್ತೀನಿ. ಹಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಬ್ಬಗಳ ಬಗ್ಗೆ, ಶ್ರಾವಣ ಮಾಸದ ಬಗ್ಗೆ ಮತ್ತಷ್ಟು ಮಾಹಿತಿ ನಮ್ಮ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.